ಗಬ್ಬೆದ್ದು ನಾರುತ್ತಿರೋ Chikkamagaluru ನಗರದ ರೂರಲ್ ಬಸ್ ನಿಲ್ದಾಣದ ಪರಿಸ್ಥಿತಿ ಆ ದೇವರಿಗೆ ಪ್ರೀತಿ. ಪ್ರತಿನಿತ್ಯ ಸಾವಿರಾರು ಜನ ಸೇರುವ ಈ ಜಾಗದಲ್ಲಿ ಸ್ವಚ್ಛತೆ ಅನ್ನೋದೇ ಮರೀಚಿಕೆ. ಈ ಕರ್ಮಕಾಂಡವನ್ನ ನೋಡಿದ ನಗರಸಭೆ Chikkamagaluru ಬಸ್ ನಿಲ್ದಾಣದ ಮೇಲೆ ರೈಡ್ ಮಾಡಿ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಅಲ್ಲಿನ ವ್ಯಾಪಾರಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಏನ್ರಿ ಇದು? ಏನಾದ್ರೂ ಈ ವಾಶ್ರೂಮ್ಗೆ ಹೋದ್ರೆ ಕಾಯಿಲೆ ಬೀಳ್ತಾರೆ. ಇದೇನಿದು ಕಸದ ಪ್ಲಾಸ್ಟಿಕ್ ರಾಶಿ? ಇದ್ನೇನು ಡಂಪಿಂಗ್ ಯಾರ್ಡ್ ಅಂತ ಅನ್ಕೊಂಡಿದ್ದೀರಾ? ನಿಮ್ಮನೇನು ಹೀಗೆ ಇಟ್ಕೊಳ್ತೀರಾ? ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಮ್ಗೆಲ್ಲ? ಸಾವಿರಾರು ಮಂದಿ ಪ್ರಯಾಣಿಕರು ಇಲ್ಲಿ ಬರ್ತಾರೆ. ಈ ಪ್ರದೇಶದಲ್ಲಿ ಕೂತ್ರೆ ಕಾಯಿಲೆ ಬರೋದು ಗ್ಯಾರಂಟಿ ಅಂತ ಛೀಮಾರಿ ಹಾಕಿದ್ರು. ಇನ್ನು ಈ ವೇಳೆ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಸದಸ್ಯರಾದ ಕುಮಾರ್ ಹಾಗೂ ಗೋಪಿ ಇದ್ರು.
ಅಲ್ಲ ರೀ, ಅವರೆಲ್ಲ ಜನ ಬಂದವ್ರ ಜೊತೆ ಹಂಗೇನ್ರಿ ಮಾತಾಡೋದವ್ರು?
ಹೇಳ್ತೀವಿ ಮೇಡಮ್ ನಾವು.
ಏನ್ ಮಾತಾಡ್ತೀರಿ ಅಂತವ್ರಿಗೆ ತೆಗ್ದಾಕಿ ಇಮಿಡಿಯೇಟ್ ಆಗಿ.
ನಾನೇನ್ ಮಾತಾಡಿಲ್ಲ. ಮಾತಾಡ್ಬಾರ್ದಮ್ಮ,
ಪ್ರಯಾಣಿಕರು ಬಂದು ಅಲ್ಲಿ ವಾಶ್ರೂಮ್ಗೆ ಹೋಗಿ ಬಂದರೆ ಏನ್ ಮಾತಾಡ್ತಾರೆ ಹೇಳಿ ಅವರು?
ಹೇಳ್ತಿದಾರಲ್ಲ.
ನಿಮಗೆ ಡಸ್ಟ್ಬಿನ್ ಅಲ್ಲಿಗೆ ಯಾಕೆ ಹಾಕ್ತೀರಾ ಕಸ ನೀವು? ಅದೇನ್ ಕಾಂಪೋಸ್ಟ್ ಯಾರ್ಡ ತಗೊಂಡೋಗಿ ಕಸ ಸುರಿಯಕ್ಕೆ? ನಿಮ್ಮನೆ ಮುಂದೆ ಹಾಕ್ತೀರಾ ಆ ಥರ ನೀವು? ನಿಮ್ ಡಸ್ಟ್ಬಿನ್ ಎಲ್ಲಪ್ಪ?
ನೀವು ಬಂದ್ರಿ ಸರ್, ನೀವು ಹೋದ್ರೆ.
ಅದ್ ನಿಮ್ದ ಡಸ್ಟ್ಬಿನ್? ಬಹಳ ಚೆನ್ನಾಗಿ ಇಟ್ಟಿದ್ದೀರಾ ಡಸ್ಟ್ಬಿನ್, ಬಹಳ ಚೆನ್ನಾಗಿ ಡಸ್ಟ್ಬಿನ್ ಇಟ್ಟಿದ್ದೀರಾ. ಇದೇನ್ ಸರ್ ಇದು ಗಲೀಜು? ಇದೇನ್ ಗಲೀಜು ನೀರಿದು? ಇಲ್ಲಿಂದ ನಡ್ಕೊಂಡು ಹೋಗಿ ಒಳಗಡೆ ವಾಶ್ರೂಮಿಗೆ ಹೋಗಿ ಬಂದ್ರೆ ಕಾಯಿಲೆ ಬೀಳ್ತಾರೆ. ಇದು ವಾಶ್ರೂಮ್ ನೀರಿದು, ಟಾಯ್ಲೆಟ್ ನೀರಿದು, ಟಾಯ್ಲೆಟ್ ನೀರು ಇಲ್ಲಿ ಹರಿತಾ ಇದೆ.
ಇಲ್ಲ ಸರ್, ಮೊನ್ನೆ ಇನ್ನೂ ಎರಡು ಲೋಡ್ ತೆಗ್ಸಿದ್ದೀವಿ.
ಸರ್, ನೀವು 10 ಲೋಡ್ ತಗ್ಸಿ, ನಮಗೆ ಅದೆಲ್ಲ ವಿಚಾರ. ಇದೇನಿದು ಅಂತ ಕೇಳ್ತಾರೆ. ಪ್ಲೇಟ್ ಏನೋ ಮುಚ್ಚಿರೋದು, ಏನ್ ಮುಚ್ಚಿರೋದು?
ಅದು ಕಲ್ಲು ಇಟ್ಟಿದ್ದಾರೆ ಅಷ್ಟೇನೆ.
ಅದು ತೆಗೀರಿ, ಗೊತ್ತಾಗುತ್ತೆ ಅದ್ರಲ್ಲಿ ಅಡಿಲಿ ಏನಿದೆ ಅಂತ.
ಅದು
ತೆಗಿಸ್ರಿ, ಅದು ಗೊತ್ತಾಗುತ್ತೆ. ಇನ್ಚಾರ್ಜ್ ನೀವು ಆ ಕಡೆ ಒಂದು 3 ಲೋಡ್ ಕಸ ಇದೆ, ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ. ಇವತ್ತು ಹಾಕಿರೋ ಕಸನ ಅದು?
ಇಲ್ಲ, ತೆಗಿಸ್ತೀವಿ ಸರ್. ಇಲ್ಲ, ಗುಡ್ಡೆ ಮಾಡ್ತೀವಿ ಸರ್.
ಮತ್ತೆ ಏನ್ ಕುಡಿಯೋ ನೀರು ಎಲ್ಲಿದೆ?
ಮಳೆ ಇತ್ತಲ್ಲ, ಗುಡ್ಡೆ ಮಾಡ್ತಿದ್ದೀವಿ.
ಕುಡಿಯೋ ನೀರು ವ್ಯವಸ್ಥೆ ಎಲ್ಲಿದೆ ಇಲ್ಲಿ?
ಇಲ್ಲಿದೆ ಸರ್ ವಾಸ. ಕುಡಿಯೋ ನೀರಲ್ಲ ಸರ್, ಆ ಕಡೆ ಇದೆ.
ಕುಡಿಯೋ ನೀರು ವ್ಯವಸ್ಥೆ ಎಲ್ಲಿದೆ? ಯಾಕೆ ಅಲ್ಲಿ ಹೋಗ್ತಾರೆ ಕುಡಿಯೋಕೆ ನೀರಿಗೆ?
ಕುಡಿಯೋ ನೀರಿಲ್ಲ ಸರ್.
ಬಸ್ ಸ್ಟ್ಯಾಂಡ್ ಅಲ್ಲಿ ಬೇಸಿಕ್ ನೀಡ್ಸ್ ಏನಿರ್ಬೇಕು?
ಸರ್, ಆಗಸ್ಟಿಗೆ ಇದು ಡೆಮಾಲಿಷ್ ಆಗತ್ತೆ, ಅಲ್ಲಿ ಮಾಡಿಸುತ್ತೆ.
ಓ, ಅದೆಲ್ಲ ಬಿಡ್ರಿ, ಅದು ಅಮೇರಿಕನ್ ಕತೆ ಬೇಡ ನಿಮಗೆ. ಬಸ್ ಸ್ಟ್ಯಾಂಡ್ ಆಗಿ 7 ವರ್ಷ ಆಯ್ತಲ್ರಿ, ಒಂದು ಕುಡಿಯೋ ನೀರು ವ್ಯವಸ್ಥೆ ಇಲ್ವೇನ್ರಿ ಇಲ್ಲಿ?
ಏಳು ಆಗಿದೆ ಸರ್, 2 ವರ್ಷ ಆಗಿದೆ.
ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 2 ವರ್ಷ ಆಯ್ತಾ? ಎಷ್ಟು ವರ್ಷ ಆಯ್ತು ರೀ? 2 ವರ್ಷ ಆಯ್ತಾ?
ಕುಡಿಯೋ ನೀರೇನು ಮಾಡಿಸಿಲ್ಲ ಸರ್, ಆ ಕಡೆ ಇದೆ.
ಅವ್ರಿಗೆ ಕೇಳಿದ್ರೆ ನಿಮಗೆ ಕಂಪ್ಲೇಂಟ್ ಮಾಡ್ತೀವಿ, ನೀವೇನು ಮಾಡ್ಕೊಡ್ತಾ ಇಲ್ಲ ಅಂತ ಹೇಳಿ.
ಒಂದ್ ಕಡೆ ರಾಶಿ ಹಾಕ್ಸಿದ್ವಿ ಮೇಡಮ್, ತೆಗಿಸ್ತೀವಿ
ಸರ್, ಈಗ ನಾನು ಹೇಳೋದು ಏನು ಗೊತ್ತಾ, ಒಂದು ಸಿಸ್ಟಮ್ ಇದೆ. ನೀವು ಮುಂಚೆ.
ಬೆಂಕಿ ಹಾಕ್ತಾರೆ ಅಂದ್ರೆ ಬೆಂಕಿ ಹಾಕಂಗಿಲ್ಲ. ಯಾರು ಹೇಳಿದ್ ನಿಮ್ಗೆ ಬೆಂಕಿ ಹಾಕಿದ್ವಿ ಅಂತ? ಓಪನ್ ಆಗಿ ಹೇಳ್ತೀರಾ?
ಸ್ವಲ್ಪ ಸಸ್ವಲ್ಪನೇ ಹಾಕ್ತಾ ಇದ್ವಿ ಸರ್.
ಬರ್ರಿ ಬರ್ರಿ ಇಲ್ಲಿ, ಇಡೀ media ದಲ್ಲಿ ಇವರು ಬೆಂಕಿ ಹಾಕ್ತಿದಾರಂತೆ ಪ್ರತಿ ಕಸಕ್ಕೆ.
ಖರ್ಚು ಮಾಡಿಲ್ಲ, ತೆಗಿಸ್ತೀವಿ ತಗೊಳ್ಳಿ ಮೇಡಮ್.
ಇವರು ಹೇಳ್ರಿ, media ಕೇಳ್ರಿ.
ಸ್ವಲ್ಪ ಇದ್ದಾಗ ಹಾಕ್ಬಿಡ್ತೀವಿ ಸರ್, ಜಾಸ್ತಿ ಹಾಕಲ್ಲ.
ನೀವು ಯಾರು ಬೆಂಕಿ ಹಾಕಕ್ಕೆ?
ಜಾಸ್ತಿ ಇದ್ದಾಗ ಟ್ರ್ಯಾಕ್ಟರ್ ತೆಗಿ.
ನೀವು ಯಾರು ಬೆಂಕಿ ಹಾಕಕ್ಕೆ?
ಬೆಂಕಿ ಹಾಕ್ತಾರೆ ಪ್ಲಾಸ್ಟಿಕ್ಕಿಗೆ. ಇದೇನಿದು? ಏನಿದು ಕಾಂಪೋಸ್ಟ್ ಆಡ? ನಮ್ಮ ನಗರಸಭೆ ಕಾಂಪೋಸ್ಟ್ ಮಾಡಿದ್ರು, ಅಲ್ಲೂ ಈ ತರ ಇಲ್ಲ. ಏನ್ರಿ ಇದು? ಇಷ್ಟೆಲ್ಲ ಜಾಗ ನಿಮಗೆ ಇಷ್ಟು ಕೊಟ್ಟಿದ್ದೀವಿ, ಒಂದ್ ವೀಡ್ ಕಟಿಂಗ್ ಮಾಡ್ಸಲ್ಲ, ಒಂದ್ ಕ್ಲೀನ್
ಗಲಾಟೆ ಮಾಡ್ತೀನಿ, ತೆಗಿರಿ ತೆಗೀರಿ ಅಂತೀನಿ,
ಇದಿಲ್ಲ, ಏನಿಲ್ಲ.
ಇಟ್ಕೊಳಲ್ಲ, ಎಲ್ಲ ತಗೊಂಬಂದು ಡಂಪಿಂಗ್ ಯಾರ್ಡ್ ಮಾಡಿದ್ದೀರಿ. ಇಲ್ಲಿ ಜನಗಳೆಲ್ಲ ಬಂದು ಇಲ್ಲಿ ಬಸ್ ಇದು ನೋಡ್ಕೊಂಡು ಬಸ್ ಹತ್ಕೊಂಡು ಹೋಗ್ಬೇಕಾ?
ತೆಗಿಸ್ತೀನಿ
ರೀ ಅದ ರೀ, ನೂರಾರು ಸಾವಿರ ಜನ ಬರ್ತಾರೆ, ಬೇರೆ ಬೇರೆ ಊರಿಂದ ಬರ್ತಾರೆ ಜನಗಳೆಲ್ಲ. ಅವ್ರು ಏನ್ ಅನ್ಕೋತಾರೆ ನಮ್ಮ Chikkamagaluru ಏನ್ರಿ
ಒಂದು ಬೇಸಿಕ್ ನೀಡ್ಸ್,
ಆಯ್ತು, ತೆಗಿಸ್ತೀನಿ ತಗೊಳ್ಳಿ,
ರೀ, ಏನ್ ಅನ್ಕೊಂತ ಹೇಳಿ?
ಒಂದು ಬಸ್ ಸ್ಟ್ಯಾಂಡ್ ಏನಿದೆ ಬೇಸಿಕ್ ನೀಡ್ಸ್ ಇಲ್ಲಿ?
ಹಾ
ಒಂದ್ ಶೌಚಾಲಯ ಸರಿ ಇಲ್ಲ, ಕುಡಿಯೋ ನೀರು
ತೆಗಿಸ್ತೀನಿ ತೆಗಿಸ್ತೀನಿ
ಶೌಚಾಲಯ, ನೀರು, ಕುಡಿಯೋ ನೀರು
ವ್ಯವಸ್ಥೆ ಇಲ್ಲ,
ಹಾ
ವ್ಯವಸ್ಥೆ ಇಲ್ಲ, ಏನಿಲ್ಲ.
ನಿಮ್ಮ ಪ್ಲಾಟ್ಫಾರ್ಮ್ಗಳು ಸರಿ ಇಲ್ಲ. ಯಾಕೆ ಹಾಕೊಂಡಿದ್ರೆ ಇಮಿಡಿಯೇಟ್ ಆಗಿ ತೆಗಿಬೇಕು, ಅದೇ ಅರ್ಧ ನೋಡ್ಬಿಟ್ಟು ಅದು ತೆಗಿಸ್ಬೇಕು, ಇದು ತೆಗಿಸ್ಬೇಕು. ಎಲ್ಲಿ ಅವರು ಸಾಹೇಬ್ರೆ? ಎಲ್ಲಿ ಸಾಹೇಬ್ರೆ?
ಸಾಹೇಬ್ರು ಇಲ್ಲೇ ಇದಾರೆ.
ಇಲ್ಲಿ ನೋಡಿ ಏನಿದೆ ಫಿಟ್ಟಿಂಗ್ಸ್ ಅವೆಲ್ಲವೂ ತೆಗಿಸ್ಬೇಕು ಸರ್, ಆಯ್ತಾ?
ಸರ್, ಹೆಂಗಂತ ಹೇಳಿ, ಗೇಟ್ಗಳು, ಬ್ಯಾನರು ಇದೆಲ್ಲ ಏನಿದೆ, ಗಾಡಿ
ನಗರಸಭೆ ಕೆಲ್ಸಕ್ಕೆ ಹೋಗ್ಬೇಡಿ.
ಸರ್, ಹಿಂದ್ಗಡೆ ಫಿಟ್ಟಿಂಗ್ ಯಾಕಿಲ್ಲ ಸರ್?
ಇನ್ಕ್ಲೂಡಿಂಗ್ ಗಾಡಿ ಸಮೇತ ಎಲ್ಲ ಕ್ಲಿಯರ್ ಆಗ್ಬೇಕ್ರಿ, ಎಲ್ಲ ಕ್ಲಿಯರ್
ನಿಮಗೆ
95,000 ನಮಗೆ.
ಮಾಡ್ಬೇಕು.
ಒಂದ್ ನಿಮಿಷ, ಹೌದಾ?
ಹೌದು
ಆಕ್ಚುಯಲ್ ಆಗಿ ಸಾರಿಗೆ ಇಲಾಖೆಯವರು ಮಳಿಗೆ ಕಟ್ಬಿಟ್ಟು RCC ಹಾಕಿ ಅದನ್ನು ಹರಾಜಿಗೆ ಇಡಬೇಕು. ಹರಾಜಿಗೆ ಇಟ್ಟ ನಂತರ ನಮಗೆ ಟ್ಯಾಕ್ಸ್ ಕಟ್ಟಬೇಕು, ಟ್ರೇಡ್ ಲೈಸೆನ್ಸ್ ತಗೋಬೇಕು, ಬಿಲ್ಡಿಂಗ್ ಲೈಸೆನ್ಸ್ ತಗೋಬೇಕು, ನಮಗೆ ತೆರಿಗೆನೂ ಬರಬೇಕು. ಇದ್ರಲ್ಲಿ ಏನು ಬರ್ತಾ ಇದೆ ನಮ್ಮ ನಗರಸಭೆಗೆ?
ಸರ್, ಅದು ನಗರಸಭೆಗೆ ಸೇರ್ತಕ್ಕದ್ದು, ನಿಮಗೆ ಫ್ರಂಟ್ ಎಲ್ಲ ಅದನ್ನ ನಾವು ಈಗ ಒಪ್ಕೊಂತೀವಿ. ಆದ್ರೆ ಅವ್ರು ಈಗ ಮಾಡಿಕೊಟ್ಟಿದ್ದಾರೆ ತಾತ್ಕಾಲಿಕ, ಮಾಡಂಗಿಲ್ಲ ಸರ್, ಅದು ಒಪ್ಕೊಂತೀವಿ.
ಇದು ಮಾಡಂಗಿಲ್ಲ ಸರ್, ಇದು ಮಾಡಂಗಿಲ್ಲ.
ತಾತ್ಕಾಲಿಕ ನಾವು 35,000 ಬಾಡಿಗೆ
ಹೇಳಿ. ಅದನ್ನ
ತಾತ್ಕಾಲಿಕ ನೀವು ಎಷ್ಟಾರು
ಕಟ್ಕೊಂಡು
ಆಯ್ತು, ಬಂದೇ ತಡ್ರಿ
ಕಟ್ಟಿ
ಕ್ಲೋಸ್ ಮಾಡಿ ಅಂದ್ರೆ ನಾವು ಕ್ಲೋಸ್ ಮಾಡ್ತೀವಿ
ಒಂದ್ ನಿಮಿಷ.
ಸರ್, ಖಂಡಿತವಾಗ್ಲೂ ಕ್ಲೋಸ್ ಮಾಡಲೇಬೇಕು, ಇಲ್ಲ ನಾವೇ ತೆರವುಗೊಳಿಸ್ತೀವಿ, ಅದು ವಿಚಾರ ಬೇರೆ.
ಸರ್. ನಮಗೆ ಇದ್ದಾರೆ, ಅವ್ರ ಹತ್ರ ಮಾತಾಡಿ, ನೀವೇನ್ ಹೇಳ್ತೀರಾ ಆ ಥರ ನಾವು ಸ್ಪಂದಿಸ್ತೀವಿ.
ಆದರೆ ಕೇಳಿ, ಸಾರಿಗೆ ಇಲಾಖೆಯವರೇ ಅವರಿಗೂ ಮಾತಾಡಿದೀವಿ,
ಅಲ್ಲ, ನಾವು ಸ್ಪಂದಿಸಲ್ಲ ಅಂತಿಲ್ಲ, ನೀವ್ ಹೇಳಿದ ತರ ಸ್ಪಂದಿಸ್ತೀವಿ.
ಕೇಳಿ ಸರ್, ಇಲ್ಲಿ ಅವತ್ತೆಲ್ಲ ಮುಗೀತು ಸರ್. ನಿಮ್ಮ ಇವ್ರೇನು ಸಾರಿಗೆ ಅಧಿಕಾರಿ, ಇವರು ವಿಭಾಗಾಧಿಕಾರಿ ಇದ್ರಲ್ಲ, ಅವರೇ ಬಂದು DC ಅವ್ರ ಹತ್ರ ಮಾತಾಡಿ ನಮ್ಮಿಂದ ತಪ್ಪಾಗಿದೆ ಸರ್ ಅಂತೆಲ್ಲ ಹೇಳಿ ಅವರೇ ಬರ್ಕೊಟ್ಟು, ಏನು ಸರ್ DC ಅವ್ರ ಹತ್ರ ಬಂದು ನೀವೇ ಎಲ್ಲರೂ ಬಂದಿದ್ರಲ್ಲ ಮೋಸ್ಟ್ಲಿ, ಭೋಜೇಗೌಡರು ಮನೆಗೆ ಬಂದು ಏನೋ ಸರಿಪಡಿಸ್ಕೊತೀವಿ ಬಿಡಿ ಸರ್, ಹಿಂದಕ್ಕೆ ಕಟ್ಕೋತೀವಿ ಅಂತೆಲ್ಲ ಹೇಳಿದ್ರು.
ಹಾ ಹಾ
ಏಳೇ ವರ್ಷ ಇದಲ್ಲ
Heart of the city, heart of the city ಇಲ್ಲಿಗೆ ಮಾಡಕ್ ಬರಲ್ಲ ನಿಮಗೆ.
ಅನಿವಾರ್ಯ ಗೊತ್ತಿಲ್ದಲೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟಿದ್ವಿ. ಏಟ್ ಕಳ್ಕೊಳ್ಳಿ,
ನೋಡಿ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಪ್ಲಾಟ್ಫಾರ್ಮಿಂಗ್ ಮಾಡಿದಾರಾ ಅಲ್ವಾ ಸರ್?
ನಾವು ಒಪ್ಕೊಂತ ಇದೀವಿ, ಇಲ್ಲ ಅಂತಿಲ್ಲ. ಅದಕ್ಕೆ ಟೈಮ್ ಕೊಡಿ, ನಾವು ತೆರವುಗೊಳಿಸ್ತೀವಿ.
ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ,
ಏಟ್ ನಾವು ಇವತ್ತು 18 ಲಕ್ಷ ಬಂಡವಾಳ
ಅದನ್ನ ನಾವು
ಇವತ್ತು ಮುಚ್ಚಿ
ಹಾಕಿದ್ವಿ.
ತೆರವುಗೊಳಿಸಿ ಅಂತ ನಾವ್ ಹೇಳ್ತಾ ಇಲ್ಲ.
ಅಂತ ಹೇಳ್ತಾ ಇಲ್ಲ.
ಹಾ,
ನೋಡಿ ಸರ್, ವ್ಯವಸ್ಥೆ ನೋಡಿ ಸರ್, ಹೆಂಗಾಗೋಗಿದೆ ಇಲ್ಲಿ,
ಇದನ್ನೆಲ್ಲ ಯಾಕೆ ಹಾಕಿದಿರಿ? ವ್ಯವಸ್ಥೆ ನೋಡಿ ಸರ್ ಎಲ್ಲ.
ಅದನ್ನ ನಾವು ಒಪ್ಕೊಂತೀವಿ,
ನಾವು ನಿಮ್ಮ ಹತ್ರ
ಹೆಂಗಾಗೋಗಿದೆ
ಇದನ್ನೆಲ್ಲ ಕ್ಲೀನ್
ಅಲ್ಲ ಸರ್,
ನೋಡಿ.
ಇಡ್ಸಿ ಅಂತ 10
ತೆರವುಗೊಳಿಸಿ ಅಂತ ಹೇಳ್ತಾ ಇಲ್ಲ.
ಅಲ್ಲ ಒಪ್ಕೊಳ ಅಲ್ಲ ರೀ, ಒಪ್ಕೊಳ ವಿಚಾರ ಇಲ್ಲ,
ಸರ್ತಿ ಹೇಳ್ತೀವಿ.
ತೆಗೀರಿ
ಇಲ್ಲ ಸರ್, ನಾವು ಕ್ಲೀನ್ ಇಟ್ಟಿದೀವಿ.
ಒಪ್ಕೊಂಡೈತಿ ಎಲ್ಲ ರೀ, ಸ್ವಚ್ಛತೆ ಇದೆ ರೀ. ಏನ್ರಿ
ಇದೇನು ಮತ್ತೆ
ಇಲ್ಲ,
ಕ್ಲೀನ್ ಇದೇನ್ರಿ?
ಇದೇನಿದು?
ಕ್ಲೀನ್ ಇದು ಕ್ಲೀನ್ ರೀ, ಹೇಳ್ರಿ.
ಸ್ವಚ್ಛ ಇಲ್ಲ ಇದು. ನಾವು ಅದನ್ನ 10 ಸರ್ತಿ ಹೇಳಿದ್ದೀನಿ ಅವ್ರ ಕೈಲಿ, ಕ್ಲೀನ್ ಮಾಡಿಸಿ
ಹಾ,
ಸರ್, ಯಾವ ಸಲ ಹೇಳೋದು ಸರ್?
ಸರ್ ಅಂತ.
ಯಾರು ಕೇಳಿದಿರಿ ನೀವು?
ಇದು ಇವ್ರಿಗೂ ಹಣ್ಣಿನ ಅಂಗಡಿಯವರಿಗೆ,
ಹಾ,
ಹಣ್ಣಿನ ಅಂಗಡಿಯವ್ರಿಗೆ ಕರೀರಿ, ಯಾರಿದ್ದಾರೆ
ಹೋಟ್ಲವ್ರದ್ದು ಯಾರ್ದು ಗಲೀಜಿಲ್ಲ ಜಾಸ್ತಿ.
ಯಾರು ಹಣ್ಣಿನ
ಹಣ್ಣಿನ ಯಾರಪ್ಪ ಕರಿಯಪ್ಪ ಇಲ್ಲಿ
ಸರ್? ಪೂರ್ತಿ ತೆಗ್ಸಿ ಸರ್ ಅದೆಲ್ಲ.
ಎಲ್ಲ ಕ್ಲೀನ್ ಇರ್ಬೇಕು.
ಫುಲ್ ಸ್ವಚ್ಛ ಸರ್.
ಈ ಶೆಡ್ ಹಿಂದ್ಗಡೆ ಎಕ್ಸ್ಟ್ರಾ ಎಕ್ಸ್ಟೆನ್ಷನ್ ಎಲ್ಲವೂ ತೆಗೀರಿ, ಎಲ್ಲವೂ ತೆಗೀರಿ.
ಇಲ್ಲ, ಒಂದ್ ವಾರಕ್ಕೆಲ್ಲ ತೆಗ್ದಾಕ್ತಾನೆ ಸರ್.
ವಾರ ಅಲ್ಲ ಸರ್, ಇಲ್ಲಿ ಮನುಷ್ಯರು ಬಂದೋಗೋದು ಬೇಡ ಸರ್.
ಮನುಷ್ಯರು ಬಂದ್ ಹೋಗೋದ್ ಬೇಡವಾ?
ಅಲ್ಲ, ಒಂದ್ ವಾರಕ್ಕೊಂದ್ಸತಿ ಹೊರಗೆ ಹಾಕ್ಸ್ತಾನೆ ಅಂತ.
ಯಾವ ವಾರಕ್ಕೊಂದ್ಸರಿ
ಯಾರು
ಏ ವಾರ ಅಲ್ಲ ರೀ, ಪ್ರತಿದಿನ ಹಾಕ್ರಿ
ಇದೇನಿದು? ಯಾರು ನೀವು ವಾರಕ್ಕೊಂದ್ಸಲ ಹಾಕಕ್ಕೆ?
ಅವನ್ ಹಾಕ್ಸಿರೋದು ಮುನ್ಸಿಪಾಲ್ಟಿ ಅವ್ರಿಗೆ ದುಡ್ಡು ಕೊಟ್ಟು ಕ್ಲೀನ್ ಹಾಕಿದ್ದಾನೆ,
ವಾರಕ್ಕೊಂದ್ಸಲ ಹಾಕೋದಲ್ಲ, ಕ್ಲೀನ್ ಇಡ್ಬೇಕದು,
ಮುನ್ಸಿಪಾಲ್ಟಿ ಅವ್ರಿಗೆ ಹಾಕಿ ಏನ್
ಸರ್.
ಒಂದಿನನೂ ಹಾಕಂಗಿಲ್ಲ ಅಲ್ಲಿ.
ಇದು?
ಬಾಡಿಗೆ ಕೊಟ್ಟು ಹಾಕ್ಸಿದ್ದಾನೆ ಸರ್, ಹಾಕಿದ್ದಾನೆ
ನಗರಸಭೆ ಗಾಡಿ ಬರುತ್ತೆ, ಹಾಕಕ್ಕಾಗಲ್ಲ ಅವ್ರಿಗೆ.
ಇದೇನಿದು ಡಂಪಿಂಗ್ ಯಾರ್ಡ ಇದು? ಈ ತರ ತುಂಬ್ಕೊಂಡು ಇಟ್ಕೊಂಡ್ರೆ
ಸರ್. ಅದು ನಾವು ಹೇಳ್ತೀವಿ, ಅದನ್ನ ನಾವು ಇಲ್ಲ ಅಂತ ಹೇಳಲ್ಲ.
ಹಿಂಗೆ ಇಲ್ಲಿ ಹಿಂಗ್ ನೋಡಿದ್ರೆ ಇದು ಏನಾಗುತ್ತೆ ಇದೆಲ್ಲ?
ಮತ್ತೆ ಅದೆಲ್ಲ
ಯಾರಿಗೂ ಹೇಳ್ತಾ ಹೋಟ್ಲಲ್ಲಿ
ನಿಮ್ದೆಲ್ಲ ಗೊತ್ತಾ, ನಿಮ್ಮ ಪ್ರತ್ಯೇಕ ಸಂಸ್ಥೆಗಳು,
2 ವರ್ಷ ಸರ್, ಅದು ಬಿಡಿ, ಅದು 2 ವರ್ಷ ಬಿಟ್ಟು ಬಂದು
ಇಟ್ಟಿರ್ತೀವಿ ಅಂತಾರೆ.
ನೀವು ಸಂಸ್ಥೆ ನೀವು
ಇಲ್ಲ, ನೀವು ಕೊಟ್ಟು
ತಗೊಂಡೋಗ್ತಾರೆ.
ಮಾಡ್ಕೊಳೋದಿಲ್ಲ, ಮತ್ತೆ ಯಾರು
ಸರ್, ನೀವು ತೆಗಿಲಿಲ್ಲ ಅಂದ್ರೆ ನಾವು ತೆಗಿಸ್ತೀವಿ ಸರ್.
ಬೆಳಿಗ್ಗೆ ನಾವು
ಆಯ್ತಾ? ನೀವೇ ತೆಗ್ದ್ಬಿಡಿ, ಹಂಗಾರೆ ತಕೊಂಬಿಡಿ.
ನೋಡಿ, ಈ ತರ ಎಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಾ?
ನೀವು ಹೇಳಿದ ತರ ನಾವು ನಡ್ಕೊಂಡು ಹೋಗ್ತೀವಿ, ಇಲ್ಲ ಅಂದ್ರೆ
ನೋಡಿ ಸರ್, ನಮಗೆ ಇದರಿಂದ ನಗರಸಭೆಗೆ ಯಾವುದೇ ಆದಾಯ ಬರ್ತಾ ಇಲ್ಲ, ಟ್ರೇಡ್ ಲೈಸೆನ್ಸ್ ಇಲ್ಲ, ತೆರಿಗೆ ಕಟ್ತಾ ಇಲ್ಲ.
ಸಾರ್ವಜನಿಕರೆಲ್ಲ ಓಡಾಡೋದು ಇದಾಗೈತೆ. ಇಲ್ಲೇ ಸ್ವಚ್ಛತೆ ಇಲ್ಲ ಅಂದ್ರೆ
ಹಾಗಾಗಿ ದಯವಿಟ್ಟು ತೆಗಿಬೇಕು, ಇಲ್ಲಾಂದ್ರೆ ತೆಗಿಸ್ತೀವಿ.
ಸ್ವಚ್ಛತೆ ನಗರ ಅನ್ನೋದಲ್ಲ, ಕಾಯಿಲೆ ನಗರ ಅನ್ಬೇಕು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.